ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ನಮಸ್ತೆ ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಹಾಸನದ ಪ್ರತಿಷ್ಠಿತ ಹಿಮ್ಸ್ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇವತ್ತು ನಾನು ನನ್ನ ಅಜ್ಜಿಯನ್ನು ಅಲ್ಲಿ ದಾಖಲಾತಿ ಮಾಡಿದ್ದೆ. ಹಾಗಾಗಿ ಅವರ ಅನಾರೋಗ್ಯದಿಂದ ನಾನು ಮೂರ್ನಾಲ್ಕು ದಿನದಿಂದ ಇಲ್ಲೇ ಒಂದು ಸಮಯವನ್ನು ಕಳೀತಾ ಇದ್ದೆ, ನಮ್ಮ ಅಜ್ಜಿಯನ್ನು ನೋಡ್ಕೊತಾ ಇದ್ದೆ ಅಂತಲೇ ಹೇಳ್ಬೋದು. ಹೀಗಿರುವಾಗ ಇಂದು ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿರೋದ್ರಿಂದ ಇಲ್ಲಿ ಪ್ರತಿನಿತ್ಯ ಕೆಲಸ ಮಾಡುವಂತಹ ಆಯಾಗಳಿಂದ ಇರ್ಬೋದು, ಡಾಕ್ಟರು, ನರ್ಸು ಎಲ್ಲರಿಗೂ ಕೂಡ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿದೆ. ಹಾಗೆ ಅವರಿಂದನೂ ಒಂದೆರಡು ಮಾತುಗಳನ್ನು ಕೇಳಿದೆ, ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಅವ್ರ ಕಡೆಯಿಂದ ವಿಶೇಷವಾಗಿ ಮಹಿಳಾ ದಿನಾಚರಣೆಯನ್ನು ಶುಭವನ್ನು ಕೋರಿಸುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲದಕ್ಕೂ ಮಿಗಿಲಾಗಿ ಜನ್ಮ ಕೊಟ್ಟವಳು ಹೆಣ್ಣು. ಎಲ್ಲ ತಾಯಂದಿರು, ಸಹೋದರಿಯರು ಹಾಗೂ ಸ್ನೇಹಿತೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಮಹಿಳಾ ಮಹಿಳೆಯರಿಗೆಲ್ಲರಿಗೂ ಒಳ್ಳೆಯದಾಗಲಿ.
ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಿಮಗೂ ಸೇಮ್ ಟು you.
ಹಾಂ,
ಒಳ್ಳೇದಾಗಲಿ, ದೇವ್ರ ಆರೋಗ್ಯ ಆಯಸ್ಸು ಕೊಟ್ಟು ಒಳ್ಳೇದು ಕೊಟ್ಟು ಕಾಪಾಡಲಿ.
ಎಷ್ಟು ವರ್ಷದಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದೀರಾ?
ನಾವು ಒಂದು ಹದಿನೆಂಟು ವರ್ಷದಿಂದ ಮಾಡ್ತೀವಿ.
ಹೇಗೆ ಅನ್ನಿಸ್ತಿದೆ ನಿಮಗೆ?
ಪರವಾಗಿಲ್ಲ, ಮಾಡ್ಬೋದು. ನಮ್ಗೆ ಅನ್ನ ಕೊಟ್ಟಿದೆ, ಅನ್ನ ಕೊಟ್ಟ ದೇವ್ರ ಸ್ಥಳ ಇದು ನಮಗೆ, ದೇವ್ರ ಜಾಗ ಇದ್ದಂಗೆ.
ಹೌದು ಹೌದೌದು. ಸಮಾಜದಲ್ಲಿ ಬದುಕ್ತಿರುವಂತಹ ಮಹಿಳೆಯರಿಗೆ, ಉನ್ನತ ಸ್ಥಾನದಲ್ಲಿರೋರಿಗೆ, ಕಡು ಬಡವರಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಮಹಿಳೆಯರು ಯಾವ್ಯಾವ ಕ್ಷೇತ್ರದಲ್ಲಿ ಬೇಕಾದರೂ ದುಡಿಬೋದು, ಆ ರೀತಿ ಏನು ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು, ಏನು ಹೇಳಕ್ಕೆ ಇಷ್ಟಪಡೋಣ ಅಂದರೆ ಎಲ್ರೂ ಚೆನ್ನಾಗೆಲ್ಲ ನಮ್ಮ ಬದುಕಿ ಮಾಡಬೇಕು.
ಸ್ವಾವಲಂಬಿಗಳಾಗಿ ಬದುಕಿ, ಹೆಣ್ಮಕ್ಳು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ.
ಹೌದು, ಮಾಡಬಾರ್ದು.
ಹಾಂ
ಅವ್ರವ್ರ ಅನ್ನ ಅವ್ರವ್ರು ದುಡ್ಕೊ ತಿನ್ನೋ ಅಂತ ದೇವ್ರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ನಾವು ಅಷ್ಟೇ ಇಲ್ಲಿ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲರೂ ಒಂದು ಒಳ್ಳೆಯದಾಗಿ ಎಲ್ಲ ಇದು ಮಾಡೋಣ.
ಹ್ಞೂ
ಅವ್ರಿಗೂ ಮಹಿಳಾ ದಿನಾಚರಣೆ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಸರಿ ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ಬಿಡಿ. ಇಲ್ಲೇ ಹೇಳಿ, ಇಲ್ಲೇ ಹೇಳಿ.
ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಶುಭಾಶಯಗಳು.
Thank you ಎಲ್ರಿಗೂ, thank you, ಧನ್ಯವಾದಗಳು.
ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಅಪಾರ ಶಕ್ತಿ ನಿಂದು ದೇವತೆಯು ನೀನು.
ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ತನ್ನ ಬದುಕನ್ನೇ ಮುಡಿಪಾಗಿಡುವ ಜೀವ ತನಗಾಗಿ ಅಲ್ಲದಿದ್ದರೂ ತನ್ನವರಿಗಾಗಿ ಎಲ್ಲವನ್ನ ಸಹಿಸಿ, ಎಲ್ಲರನ್ನೂ ಸಲಹಿ, ಬದುಕಿನುದ್ದಕ್ಕೂ ಮತ್ತೊಬ್ಬರಿಗಾಗಿಯೇ ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಗೆಳತಿಯಾಗಿ, ಮಡದಿಯಾಗಿ ಬದುಕುವ ಕರುಣೆಯ ಮೂರ್ತಿ, ಮಮತೆಯ ಮಡಿಲು, ಪ್ರೀತಿಯ ಕಡಲು, ಸಕಲ ಮಹಿಳಾ ಸಂಕುಲವೇ ಮಹಿಳೆ.
ಸುತೆಯಾಗಿ ಅದೆಂತ ಪ್ರೀತಿ ನಿಂದು ಅದ್ಭುತವು ನೀನು.
ಮನಸಾರೆ ಮನಸಾರೆ ನಿನಗೇ ಇದು ವಂದನೆ, ಮಹತಾಯಿ ಮಹತಾಯಿ ಲೋಕವೇ ನಿನ್ನ ಮನೆ.
ಆಂಟಿ, ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Same to you.
ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆ ಆಂಟಿ, ನಿಮಗೂ ಮಹಿಳಾ ದಿನಾಚರಣೆ ಶುಭಾಶಯ. ದಿನಾಚರಣೆಯ ಶುಭಾಶಯಗಳು.
Oh, happy Wednesday to you.
Ma'am, ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Thank you madam, thank you. Same.
ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಆಂಟಿ, ನಿಮಗೂ. ಓ, it's okay, ಪರವಾಗಿಲ್ಲ. ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಅಂತಾರಾಷ್ಟ್ರೀಯ ಮಹಿಳೆಯರ ದಿನ, ಅದಕ್ಕೆ ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಹೇಳಿ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಮಹಿಳಾ ಮಹಿಳೆಯರಿಗೆಲ್ಲರಿಗೂ ಒಳ್ಳೆಯದಾಗಲಿ.
ದಿನಾಚರಣೆಗೆ ಶುಭಾಶಯಗಳು.
ಧನ್ಯವಾದ. ನೋಡಿದ್ರಲ್ವಾ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ನಿಮ್ಮ ಕನ್ನಡತಿಯ ಮಹಿಳೆಯ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ತಾಯಿ.